People, welcome to my new vlog guys. Guys ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಾಗೆ ಚೆನ್ನಾಗಿ ರಿಚಿ ಬೇಕ್ಯು. ಇವತ್ತಿನ ವ್ಲಾಗ್ ಏನಪ್ಪ ಅಂತ ನೀವು ಕೇಳ್ಬೋದು. ಏನಿಲ್ಲ ಗಾಯ್ಸ್, ಅದು ಒಂದು ಹೋಟ್ಲು ಓಪನ್ ಆಗಿದೆ ಹೊಸದಾಗಿ, ಲಕ್ಷ್ಮೀ ಟಿಫನ್ ಅಂದ್ಬಿಟ್ಟು. ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು, ವಿಸಿಟ್ ಮಾಡೋಣ ಅಂತ. ನೋಡೋಣ ಬನ್ನಿ ಹೆಂಗಿರತ್ತೆ ಏನು ಅಂತ ತೋರಿಸ್ತೀನಿ. ಅಲ್ಲಿ ಸ್ಪೆಷಲ್ ಏನು ಏನಪ್ಪ ಅಂತಂದರೆ ಟೆನ್ ರುಪೀಸ್ ಅಷ್ಟೇ ಗಾಯ್ಸ್. ಏನೇ ತೊಗೊಳ್ರಿ, ಏನು ತೊಗೊಂಡ್ರು ಟೆನ್ ರುಪೀಸ್ ಅಷ್ಟೇ. ಅದು ವ್ಯಾಲಿಡಿಟಿ ಬಂದು ಮೂರು ದಿನ ಅನಿಸುತ್ತೆ ಮೋಸ್ಟ್ಲಿ, ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ಹೋದಾಗ ನೋಡೋಣ, ಕೇಳ್ಬಿಟ್ಟು ಹೇಳ್ತೀನಿ ನಿಮಗೆ. ಬನ್ನಿ ಗಾಯ್ಸ್ ಹೋಗೋಣ. ಅದಕ್ಕಿಂತ ಮುಂಚೆ ಒಂದು ಲಲ್ಲು ಬಂದಿದ್ದಾನೆ, ಅವನೇನೋ ಬೇಡಿಕೆ ಇಟ್ಟವನೇ, ಕೇಳ್ತಾ ಇದ್ದಾನೆ, ಏನಂತ ಕೇಳೋಣ ಬನ್ನಿ ಗಾಯ್ಸ್. ಬಾ, ಹೋಗ್ತೀಯಾ ಅಲ್ಲಿ? ಬಾ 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 ಬಾ. ಹಾಂ ಆಯ್ತಾಯ್ತು, ಅಡ್ಡ ಸಿಗಬಾರ್ದು, ಹೋಗು ಬಾ. ತಗೋ. Very good very good. Ball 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 ball. ತಾಳು ಇಳ್ಸೋದು ಬೇಡವಾ? ಹಾಂ ಹೋಗಮ್ಮ. ಫುಲ್ಲು ಹೋದ್ನೆ ಒಂದೇ ಸಮ, ಅವನಿಗೆ ಅರ್ಜೆಂಟ್ ಆಗಿದೆ ಅಪ್ಪ ನೋಡಿ
What?
ಮಾಡ್ಸವನೆ, ಅದಕ್ಕೆ ಅರ್ಜೆಂಟ್ ಆಗೈತಂತೆ.
Oh.
ಇವಾಗ ನಮ್ದೊಂದು ಸಣ್ಣ ಕೆಲಸ ಇದೆ, ಏನಿಲ್ಲ. ಇವರು ಪಾಪ ಹಸ್ಕೊಂಡಿದ್ದಾರೆ. ಅದೇ ನೀವು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ಲ, ಒಂದು ಹೋಗ್ಬಿಡ್ತು ಅಂತ ಗೈಸ್. ಅದು ಇನ್ನೊಂದು ನೋಡಿ ಇಲ್ಲೇ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿದೆ ನೋಡಿ, ಇಲ್ಲಿ ಅಲ್ಲಿ ಬಂತು ನೋಡಿ, ಕಾಯ್ತಾ ಇದೆ. ಅದು ಊಟ ಹಾಕ್ಬಿಟ್ಟು ಅಷ್ಟೇ ಓಡ್ತಾ ಇರೋದು ನಾವು. ಅಲ್ಲಿ ಹೋದ್ಮೇಲೆ ಏನು ಕತೆ ಅಂತ ನೋಡೋಣ ಬನ್ನಿ. ಏನೋ ಫುಲ್ಲು ಮತ್ತು ಬ್ಯಾನರ್ ಗಿನ್ನರ್ ಎಲ್ಲ ಹಾಕ್ಬಿಟ್ಟಿದ್ರು, ಟೆನ್ ರುಪೀಸು ಬನ್ನಿರಿ ಅಂತ. ಅದಕ್ಕೆ ನಾವು ಇಲ್ಲೇ ಸುತ್ತಮುತ್ತ ಇರೋರ್ಗೇನು ಒಂದು ಸ್ವಲ್ಪ ನೋಡಲಿ, ಹೆಲ್ಪ್ ಆಗಲಿ, ಗೊತ್ತಿಲ್ಲದರು ಗೊತ್ತಾಗಲಿ, ಬಂದು ತಿನ್ಕೊಂಡೋಗ್ಲಿ ಅಂತ. ಒಂದು ಸರ್ಪ್ರೈಸ್ ಇದೆ ನಿಮಗೆ, ಏನು ಅಂತ ನಿಮಗೆ ಹೋಟ್ಲಾದ್ಮೇಲೆ ಲಾಸ್ಟಲ್ಲಿ ಗೊತ್ತಾಗತ್ತೆ. ಹಂಗೆ ನೋಡಿ. ಮೋಸ್ಟ್ಲಿ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು ಗಾಯ್ಸ್, ಆದರೂ ಹಂಗೆ ನೋಡಿ, ಮಸ್ತಾಗಿದೆ, ಸಖತ್ತಾಗಿದೆ. ಒಂದು ಸಣ್ಣ ಕ್ಲೂ ಕೊಡ್ತೀನಿ ನೋಡಿ, ತಲೆ ಮೇಲೆ ಜುಟ್ಟಿರತ್ತೆ, ಏನು ಅಂತ ಹಂಗೆ ನೋಡಿ. ಅದು ನಾನು ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಗಾಯ್ಸ್, ತರಬೇಕು ತರಬೇಕು ಅಂತ, ತರೋಕ್ಕಾಗ್ತಾ ಇರಲಿಲ್ಲ. ಅದು ಕಾಲ ಇವಾಗ ಕೂಡ ಬಂದಿದೆ ಅನ್ಸತ್ತೆ. ಅದಕ್ಕೆ ಇವಾಗ ಏನೇ ಆಗಲಿ ತಗೊಂಬಂದ್ಬಿಡೋಣ ಅಂತ ಹೋಗ್ತಾ ಇದೀವಿ.
ಬನ್ನಿ ಗೈಸ್, ಹೋದ್ಮೇಲೆ ತೋರಿಸ್ತೀನಿ ಹೆಂಗೆ ಏನು ಕತೆ ಅಂದ್ಬಿಟ್ಟು. ಗೈಸ್, ನಾನು ಹೇಳ್ದಂಗೆ ವಿಜಯಲಕ್ಷ್ಮಿ ಅಂತ ಹೋಟ್ಲು ಅಂತ ಹೇಳಿದ್ನಲ್ಲ, ವಿಜಯಲಕ್ಷ್ಮಿ ಟಿಫನ್ಸ್ ಅಂತ, ಅಲ್ಲಿಗೆ ಬಂದೆ ಗಾಯ್ಸ್. ನೋಡಿ ಎಷ್ಟು ಜನ ಇದ್ದಾರೆ, ಏನು ಕತೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಬಂದ್ಬಿಟ್ಟು ಹಂಗೆ ಕೇಳಿದ್ರು, ಏನು ಫ್ರೀನಾ ಅಂತ. ಇಲ್ಲ, ಫ್ರೀ ಅಂತೇನಿಲ್ಲ, ಟೆನ್ ರುಪೀಸ್ ಅಷ್ಟೇ ಏನೇ ತೊಗೊಂಡ್ರು. ನೋಡಿ ಮೆನು ಅಲ್ಲಿ ತೋರಿಸ್ತಾ ಇದ್ದೀನಿ, ಎಲ್ಲ ಥರ ಇದೆ. ಆದರೆ ಡೇ ಒನ್ ಮಾತ್ರ ಅಷ್ಟೇ, ಓಪನಿಂಗ್ ಡೇ ಮಾತ್ರ ಅಷ್ಟೇ ಇದ್ದಿದ್ದು. ಸರಿ ಅಂದ್ಬಿಟ್ಟು ನಾನು ಅದೇ ಫಸ್ಟು ಒಂದು ಟೋಕನ್ ತೊಗೊಂಡೆ, ಒಂದು ರೈಸ್ ಬಾತು. ರೈಸ್ ಬಾತ್ ಅಂದರೆ ಅದೇ ಪಲಾವ್ ಒಂದಿತ್ತು ಅಷ್ಟೇ, ಬೇರೆದೇನಿಲ್ಲ. ಅಂದರೆ ಎಷ್ಟೊಂದು ಮಾಡಿದ್ರಂತೆ, ಎಲ್ಲ ಮಾತಾಡ್ಕೊತ ಇದ್ರು, ಅದು ಇದು ಎಲ್ಲ ಇತ್ತಂತೆ ಇಡ್ಲಿ ಎಲ್ಲ. ಆದರೆ ಇಡ್ಲಿ ಎಲ್ಲ ನಾವು ಹೋದಾಗಿರಲಿಲ್ಲ, ಬರೀ ರೈಸು ಮತ್ತು ಇದು ಖಾರ ಪೊಂಗಲ್ಲು ಮತ್ತು ಇದು ಖಾರ ಬಾತು ಅಷ್ಟೇ, ಅಷ್ಟಿತ್ತು. ನಾನು ಅದಕ್ಕೆ ಒಂದು ರೈಸ್ ತಗೊಂಡೆ, ಪಲಾವು. ಪರವಾಗಿಲ್ಲ, ಒಂದು ಸ್ವಲ್ಪ ಜನ ಜಾಸ್ತಿನೇ ಕ್ರೌಡ್ ಇದ್ದರು. ನೋಡೋಣ, ಓಪನ್ ಮಾಡೋರು ಇವಾಗ. ಆಮೇಲೆ ಅದು ಸ್ವಲ್ಪ ದಿನ ಆದಮೇಲೆ ನೋಡೋಣ, ಹಿಂಗೆ ಜನ ಇದ್ದರೆ ಚೆನ್ನಾಗಿದೆ ಅಂತ ಅರ್ಥ. ಬನ್ನಿ ಇವಾಗ ಟೇಸ್ಟ್ ಮಾಡೋಣ, ಏನು ಕತೆ ಅಂದ್ಬಿಟ್ಟು ಹೇಳ್ತೀನಿ. ಅದೇ ನೋಡಿ ಬಂದೆ ಆಚೆ ಒಂದು ಸ್ವಲ್ಪ ಟೇಬಲ್ ಹಾಕೋರೆ ಒಂದು ಮೂರು ನಾಲ್ಕು ಕಡೆ ಈ ಕಡೆ ಚೇರೆಲ್ಲ ಪೆಂಡಲೆಲ್ಲ ಹಾಕ್ಬಿಟ್ಟಿದ್ರು, ಓಪನಿಂಗ್ ಅಲ್ವಾ ಅದಕ್ಕೆ. ಎಲ್ಲ ಹೋಗೋರು ಬರೋರೆಲ್ಲ ಫುಲ್ಲು ನೋಡಿಕೊಂಡು ಹೋಗ್ತಾ ಇದ್ರು, ಏನಪ್ಪ ಇದು ಅಂತ. ಹಂಗೆ ಬರೋರು ಬಂದರು ಎಷ್ಟೊಂದು ಜನ. ನಾನು ಸರಿ ಹಂಗೆ ತಿನ್ನೋಣ ಅಂದ್ಬಿಟ್ಟು ಬೈಟ್ ತಗೊಂಡೆ, ಫಸ್ಟ್ ಬೈಟು. ಪರವಾಗಿಲ್ಲ, ನಾರ್ಮಲ್ಲಾಗೆ ಏನು ನಾನೇನು ತುಂಬ ಚೆನ್ನಾಗಿದೆ ಅಂತಲೂ ಹೇಳಲ್ಲ, ಹೇಳೋ ಥರ ಏನಿಲ್ಲ ತುಂಬ ಚೆನ್ನಾಗಿದೆ ಅಂತ. ಚೆನ್ನಾಗಿದೆ, ನಾರ್ಮಲಾಗಿದೆ. ನಾರ್ಮಲಾಗಿ ನೀವು ಎಲ್ಲ ಕಡೆಯೂ ರೈಸ್ ಬಾತ್ ತಿಂತೀರಲ್ಲ ಆ ಥರನೇ ಇದೆ. ಆದರೂ ಹತ್ತು ರೂಪಾಯಿಗಂತೂ ಫುಲ್ಲು ವರ್ತು. ಹತ್ತು ರೂಪಾಯಿ ರೈಸ್ ಥರ ಇಲ್ಲವೇ ಇಲ್ಲ. ನೋಡಿ ಕ್ಯಾರೆಟು ಎಲ್ಲ ಬೇಜಾನ್ ಹಾಕೋರೆ, ನನಗೆ ಎಷ್ಟೊಂದು ಸಿಕ್ತು ಕ್ಯಾರೆಟು. ಸರಿ ಅಂದ್ಬಿಟ್ಟು ಇಷ್ಟ ಆಯಿತು. ಸರಿ ಅಂದ್ಬಿಟ್ಟು ಅದು ತಿನ್ಕೊಂಡು ನೆಕ್ಸ್ಟು ಇನ್ನೊಂದು ಡಿಶ್ಗೆ ಹೋದೆ ಗೈಸ್. ಅದೇನು ಅಂದರೆ ಏನು ಗೆಸ್ ಮಾಡಿ ನೋಡೋಣ ಏನಿರ್ಬೋದಂತ. ಖಾರ ಬಾತು ಗೈಸ್, ಖಾರ ಬಾತ್ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ತುಂಬ ಫೇವ್ರೆಟ್ ತಿಂಡಿ. ಮನೇಲಿ ಮಾಡಿದ್ರೆ ಫೇವ್ರೆಟ್ ತಿಂಡಿನ ನೀವು ಹೇಳಿ. ಇಲ್ಲ ಗೈಸ್, ನಾನು ಹೇಳ್ಬೇಕಂದ್ರೆ ಎಲ್ಲಂದ್ರೂ ಹೋಟ್ಲಲ್ಲೂ ಅಷ್ಟೊಂದು ತಿನ್ನಲ್ಲ ಖಾರ ಬಾತು. ಏನೋ ಓಪ್ನಿಂಗ್ ಮಾಡಿದ್ರಲ್ಲ, ಏನೋ ಒಂದು ಸ್ವಲ್ಪ ಸ್ಯಾಂಪಲ್ ನೋಡೋಣ ಟೇಸ್ಟು ಅಂದ್ಬಿಟ್ಟು ತಗೊಂಡೆ. ಇವಾಗ ನಮ್ಮ ಮನೆಯವ್ರು ನೋಡ್ತಾಯಿದ್ರು, ಏನಪ್ಪ ಇದು ತಗೊಂಬಿಟ್ಟು ಅವ್ನು ಖಾರ ಬಾತು ಅಂತ ಅನ್ಕೊತಾ ಇರ್ತಾರೆ. ನಾನು ಅದು ತಿನ್ನೋದೇ ಇಲ್ಲ, ಯೂಶ್ವಲಿ ಇಷ್ಟ ಆಗಲ್ಲ ನನಗೆ.
ಎಲ್ಲ ಅದು ಮೂರೇ ಅಲ್ವಾ ಇದ್ದಿದ್ದು. ಸರಿ ಒಂದು ಸ್ವಲ್ಪ ಸ್ಯಾಂಪಲ್ಲು ನೋಡೋಣ ಅಂದ್ಬಿಟ್ಟು ತಗೊಂಡೆ. ಕೊಟ್ಟವ್ನು ನೋಡಿ ಕೊನೆಗೂ ಅದು ಹತ್ತು ರೂಪಾಯಿನೇ ಹೇಳ್ದಂಗೆ ಎಲ್ಲ ಹತ್ತು ರೂಪಾಯಿನೇ, ಕನ್ಫ್ಯೂಸ್ ಮಾಡ್ಕೊಳಕ್ ಎಲ್ಲ ಏನು ತಗೊಂಡ್ರು ಹತ್ತು ರೂಪಾಯಿ ಅಷ್ಟೇನೆ. ನೋಡಿ ಜಾಸ್ತಿ ಬೇರೆ ಕೊಟ್ಬಿಟ್ಟ. ಸರಿ ಏನು ಮಾಡೋದು ಅಂತ ತಿಂದೆ ಫಸ್ಟ್ ಬೈಟು. ನನಗೇನು ಅಷ್ಟೊಂದು ಈ ಖಾರ ಬಾತೆಲ್ಲ ಅಷ್ಟು ಟೇಸ್ಟ್ ನನ್ಗೆ ಗೊತ್ತಾಗಲ್ಲ. ಸೌತ್ ಕಿಚನಲ್ಲಿ ನಾನು ಅಷ್ಟು ಯೂಶ್ವಲಾಗಿ ಸ್ವಲ್ಪ ತಿನ್ನೋದಂದರೆ ಸೌತ್ ಕಿಚನಲ್ಲಿ. ಅದೇ ಸೌತ್ ಕಿಚನ್ ನಿಮ್ಗೆ ಗೊತ್ತಿರ್ಬೋದು ಅನ್ಸುತ್ತೆ. ಅದೇ ನೀವು ಅಡ್ರೆಸ್ಸು ಕೇಳಿದ್ರು ನೋಡಿ ಸೌತ್ ಕಿಚನ್ ನಿಮ್ಗೆ ಗೊತ್ತಿದ್ರೆ ಅದೇ ರೋಡಲ್ಲೇ ಇರೋದು ಇದೂ. ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲಾಂದರೆ ಕಮೆಂಟ್ ಮಾಡಿ ಯಾರಾದರೂ, ನಾನು ನಿಮ್ಗೆ ಹಾಕ್ಕೊಡ್ತೀನಿ. ನೀನು ಹಾಕ್ಕೊಡ್ತೀನಿ ಅಂತ ಇದ್ದೀನಿ ನೋಡಿ ನಾನೊಬ್ಬ. ಅಯ್ಯೋ, ಕಮೆಂಟ್ ಹಾಕಿ ನಾನು ರಿಪ್ಲೈ ಮಾಡ್ತೀನಿ ಗುರು, ಓಕೆನಾ? ಸರಿ ಅದಾಯ್ತು. ಅದಾದ್ಮೇಲೆ ನಾನು ಬಂದೆ ಗುರು. ನಾನು ಹೇಳಿದ್ನಲ್ಲ ನಿಮಗೆ ತಲೆ ಮೇಲೆ ಜುಟ್ಟು ಅಂದ್ಬಿಟ್ಟು, ಅದೇ ಹುಡ್ಕೋಕ್ಕೆ ಅಂತ ಬಂದೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾಕ್ಟೈಲ್. ಆಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು, ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಅದೇ ಒಂದು ಸ್ವಲ್ಪ ಹಾಕ್ಬೇಕಾಗಿದ್ದು ಔಡಿದು. ಸರಿ ಅಂದ್ಬಿಟ್ಟು ಹಂಗೆ ಮುಗಿಸ್ಕೊಂಡು ನೋಡಿ ನಮ್ಮ ಪಟಾಸು ಹೆಂಗೈತೆ, ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಗೈಸ್. ಆಮೇಲೆ ಕೊನೆಗೂ ಹೋದೆ ಗುರು ಆಫ್ರಿಕಾಗೆ. ಆ ಹೋದೆ ಹೋದೆ ಆಮೇಲೆ ಆಫ್ರಿಕಾ ಸೈಡಲ್ಲಿ ಒಂದು ಸ್ವಲ್ಪ ನಮ್ಮ ನಾಟಿ ಸ್ಟೈಲ್ ಮುದ್ದೆ ತಿನ್ಕೊಂಡು ಸಬ್ಸಾರ್ ಜೊತೆ, ಆ ಸೂಪರಾಗಿತ್ತು. ಎರಡು ಬಜ್ಜಿ ತಿನ್ಕೊಂಡು ಆಮೇಲೆ ಬಂದೆ ಮತ್ತೆ. ನೋಡಿ ನಮ್ಮ ಜಾನಿ ಅವನೇ ಇಲ್ಲಿ. ಆಮೇಲೆ ಇದು ನಮ್ದು ಇದು ಇತ್ತು ಜಾವ. ನೀವು ನೋಡಿರ್ಲ ನೋಡಿದ್ರಾ? ಇಲ್ಲ ಅನ್ಸತ್ತೆ ಮೋಸ್ಟ್ಲಿ. ಇಲ್ಲ ಇಲ್ಲ ನೀವು ನೋಡಿಲ್ಲ ಅನ್ಸತ್ತೆ. ಸರಿ ಅಂದ್ಬಿಟ್ಟು ನಮ್ಮ ಪಟ್ಟಾಸು ಅದೆಲ್ಲ ನೋಡಿದ್ರಿ, ಇಲ್ಲೂ ಅಷ್ಟೊಂದೇನು ಇಷ್ಟ ಆಗಿಲ್ಲ. ಸರಿ ಅಂದ್ಬಿಟ್ಟು ಹೋಗೋಣ ಮುಂದೆ, ನಾವು ಆಫ್ರಿಕನ್ ಅಂತಂದಿದ್ರೆ ಅಲ್ಲೇ ಅಂತ ಹೋದೆ ಹೋದೆ. ಆಮೇಲೆ ಗ್ಯಾಪಲ್ಲಿ ಒಂದು ಎಳ್ನೀರು ಹಾಕ್ಕೊಂಡು ತಂಪಾಗೆ ತಿರ್ಗಾ ಹೋದೆ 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 ಹೋದೆ, ಬರಲೇ ಇಲ್ಲ ಗುರು. ಹೋಗ್ತಾನೇ ಇದ್ದೆ. ಸ್ವಲ್ಪ ಬೇಜಾರಾಯ್ತು. ಅದೊಂದು ಸ್ವಲ್ಪ ದೂರ ಬೇರೆ ಶಾಪ್ ಇರೋದು. ಸರಿ ಆಗಿದ್ದಾಗ್ಲಿ, ಬರ್ಡ್ ಚೆನ್ನಾಗಿರ್ಬೇಕಲ್ಲ ಅಂದ್ಬಿಟ್ಟು ಹೋದೆ ಕೊನೆಗೂ. ನೋಡಿ ಬರ್ಡು ಹೆಂಗಿದೆ, ನಂಗೆ ಇದು ಸೆಟ್ ಆಯಿತು, ಒಂದು ಸ್ವಲ್ಪ ಸಕ್ಕತ್ತಾಗಿದೆ ಅನಿಸ್ತು, ಚೆನ್ನಾಗಿತ್ತು. ಸರಿ ಅಂದ್ಬಿಟ್ಟು ಸರಿ ಕೊಡ್ರಪ್ಪ ಅಂತಂದೆ. ನೋಡಿ ಹಿಡೀತಾವ್ರೆ, ಅದು ಸಖತ್ತಾಗಿ ಬೈಟ್ ಮಾಡತ್ತೆ, ಒಂದು ಸ್ವಲ್ಪ ದೊಡ್ಡದೇನೆ. ನೋಡಿ ಪೇರ್ ಹೆಂಗಿದೆ, ಚೆನ್ನಾಗೈತಾ ಅಂತ ಕಮೆಂಟ್ ಮಾಡಿ ಗಾಯ್ಸ್. ಲುಟಿನೋ ಮತ್ತೆ ಗ್ರೇ ಅದು ಪೇರು, ಲುಟಿನೋ ಮತ್ತೆ ಗ್ರೇ ಪೇರು.
ನೋಡಿ, ಅದು ತಪ್ಸ್ಕೊಂಡ್ಬಿಡ್ತು. ತಪ್ಸ್ಕೊಂಡ್ಬಿಡ್ತು ಅಂದರೆ ತಪ್ಸ್ಕೊಂಡ್ಬಿಟ್ಟಿಲ್ಲ, ತಪ್ಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತು. ಅದಕ್ಕೇನೆ ಒಂದು ಸ್ವಲ್ಪ ಫುಲ್ಲು ಕೇರ್ಫುಲ್ಲಾಗಿ ಇಟ್ಕೊಂಡು ಆ ಸೈಡಿಂದ ಬಾಕ್ಸ್ಗೆ ಹಾಕಿದ್ರು. ಒಂದಾಯ್ತು, ಇವಾಗ ಇನ್ನೊಂದು ಹಿಡಿತವ್ರೆ ನೋಡಿ. ಸರಿಯಾಗಿ ಕಚ್ತೈತೆ ಅದಂತೂ. ಫೆದರ್ ಎಲ್ಲ ಒಂದು ಸ್ವಲ್ಪ ಇದು ಮೋಲ್ಟಿಂಗ್ ಎಲ್ಲ ಆಗ್ಬಿಟ್ಟಿದೆ ಒಂದು ಸ್ವಲ್ಪ. ರೆಕ್ಕೆ ಬೇರೆ ಐತಲ್ಲ, ನಾನು ಈ ಕಡೆಯಿಂದ ಇದ್ದೆ ಹಂಗೆ. ಬಟ್ಟೆಲೆ ಒಂದು ಸ್ವಲ್ಪ ತೆಳ್ಳಗಿತ್ತು, ಎರಡು ಮೂರು ಸಲ ಕಚ್ಬಿಡ್ತು ಜೋರು ಜೋರಾಗಿ. ಸರಿ ಅಂದ್ಬಿಟ್ಟು ನೋಡಿ ಹೆಂಗೋ ಹಿಡಿತವ್ರೆ. ಅವ್ರು ಹೇಳ್ಬೇಕಂದ್ರೆ ಓನರು ಇದ್ದಿಲ್ಲ ಅಲ್ಲಿ, ಅವರು ಫಾದರು ಮೋಸ್ಟ್ಲಿ ಅವ್ರ ಚಿಕ್ಕಪ್ಪನ ಯಾರೋ ಇರಬೇಕು, ಅವ್ರು ಯಾರೋ ಇದ್ದರು. ಅವ್ರಿಗೆ ಅಷ್ಟು ಹಿಡಿಯಕ್ಕೆ ಬರ್ತಾ ಇರಲಿಲ್ಲ. ಏನು ಮಾಡೋದು, ಅವ್ರೊಬ್ಬರೇ ಅಲ್ವಾ ಇದ್ದಿದ್ದು. ಸರಿ ಅಂದ್ಬಿಟ್ಟು ಹೆಂಗೋ ಕಷ್ಟಪಟ್ಟು ಏನೋ ಮಾಡಿ ಹಾಕಿದ್ರು ಬಾಕ್ಸ್ ಒಳಗೆ. ಇದು ವಿಡಿಯೋ ಒಂದು ಸ್ವಲ್ಪ ಸ್ಪೀಡಾಗಿದೆ, ನಾನು ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ, ಅಲ್ಲಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀನಿ. ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತು ನಿಮಿಷ ಅಲ್ಲ, ಒಂದು ಕಾಲು ಗಂಟೆ ಆಯ್ತು ಅನ್ಸತ್ತೆ ಹಿಡಿಯೋಕ್ಕೆ. ಒಂದು ಸ್ವಲ್ಪ ಹೊತ್ತಾಯ್ತು ಬಿಡಿ, ಹಿಡಿಯೋದೆಲ್ಲ ಟೈಮ್ ಆದರೂ ಪರವಾಗಿಲ್ಲ, ಸೇಫ್ ಆಗಿದ್ರೆ ಸಾಕು ಅಷ್ಟೇ ಅಲ್ವಾ ನಮಗೆ. ಸೇಫಾಗೆ ಬಂತು, ಪುಕ್ಕ ಗಿಕ್ಕ ಉದುರ್ದಿರ. ಲಾಸ್ಟ್ ಟೈಮ್ ಒಂದ್ಸಲಿ ನಾವೆಲ್ಲ ಬಜೀಸು ಅದು ಇದು ತರಕ್ಕೆ ಹೋದಾಗ ಅವ್ನು ಯಾರ ಲಬಕ್ ಅಂತ ಹಾಕ್ಬಿಟ್ಟು ಬಜೀಸ್ ಕತ್ನ ನುಲ್ಸ್ಬಿಟ್ಟಿದ್ದ ಫುಲ್ಲು ಫುಲ್ಲು ಹೆಂಗಾಗಿತ್ತು ಅಂದರೆ ಫುಲ್ಲು ಪುಕ್ಕ ಉದ್ರೋಗಿತ್ತು. ಸರಿ ಅಂದ್ಬಿಟ್ಟು ಮನೆಗೆ ಬಂದು ನೀರು ತುಂಬಿಸ್ಬಿಟ್ಟು ನಮ್ಮ ದಾದಾ ಹೇಳಿದ್ರು. ಆಮೇಲೆ ನಮ್ಮ ದಲ್ಲುಗೆ ತೋರಿಸ್ದೆ, ಗೈಸ್ ಏನೋ ಗಿಫ್ಟ್ ಇದೆ ನೋಡಪ್ಪ ಅಂತ. ಅವ್ನು ಗಿಫ್ಟ್ ಇದೆ ನೋಡಪ್ಪ ಅಂತ ಹೇಳೋದೇ ಬೇಡ, ಅವನಿಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡತ್ತೆ. ಹೆವಿ ಶಾರ್ಪ್ ಅವನು ನೋಡಿ, ಹೆಂಗೆ ನೋಡ್ದ ಅವ್ನು ನೋಡಿ, ಫುಲ್ಲು ರೌಂಡ್ಸ್ ಹಾಕ್ದ. ಸರಿ ಇನ್ನೇನು ಆಯ್ತಲ್ಲ ಟೈಮು ಅಂದ್ಬಿಟ್ಟು ನಾನು ಹೋದೆ, ಬಿಟ್ಬಿಡೋಣ ಅಂದ್ಬಿಟ್ಟು. ನೋಡಿ ಕೇಜ್ ಒಳಗೆ ಬಿಟ್ಬಿಡೋಣ ಅಂತ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಯಾವುದೋ ಒಂದು ಕೈಗೆ ಸಿಕ್ಕಿದ ಬ್ಲೇಡ್ ಎತ್ತ ಹಾಕೊಂಡು ಕುಯ್ದೆ ಇವರು. ನೋಡಿ ಹೆಂಗೆ ಕುಯ್ತಾ ಇದ್ದೀನಿ, ಒಳ್ಳೆ ಆರ್ಟಿಸ್ಟ್ ನಾನು ಅಲ್ವಾ. ಗೈಸ್ ಸ್ಪೀಡ್ ಮಾಡಿದ್ದೀನಿ ವಿಡಿಯೋ, ಅದಕ್ಕೆ ಹಂಗೆ ಕಾಣಿಸ್ತೈತೆ. ಅದು ಓಪನ್ ಮಾಡಕ್ಕೆ ನಾನು ಇಪ್ಪತ್ತು ಅವರ್ ತಗೊಂಬಿಟ್ಟೆ ಅಂತ ಹೇಳೋಕ್ಕಾಗತ್ತಾ? ಏನಿಲ್ಲ, ಅದೆಲ್ಲ ನಿಧಾನಕ್ಕೆ ಬಿಚ್ಚಬೇಕಲ್ವಾ, ನೀವೇ ಹೇಳಿ, ನಿಧಾನಕ್ಕೆ ಓಪನ್ ಮಾಡಬೇಕಲ್ವಾ. ಏನಕ್ಕೆ ಹೇಳಿ, ಒಳಗಡೆ ಅನಿಮಲು ಅದು ಇದು ಪೆಟ್ಸ್ ಎಲ್ಲ ಇದ್ದಾಗ, ಜೀವರಾಶಿಗಳು ಇದ್ದಾಗ ಒಂದು ಸ್ವಲ್ಪ ನೀವು ಹುಷಾರಾಗಿ ತೆಗಿಬೇಕು. ಏನು ಅದೇನು ಇದೈತಾ, ಏನಾದರೂ ಸಾಲಿಡ್ ಐಟಮ್ ಐತಾ, ವಸ್ತುಗಳೈತಾ, ರಪ್ಪಂತ ಕಿತ್ತರು ಏನಾಗದೆ ಇರೋಕ್ಕೆ. ನಾವು ಮಿಸ್ಸಾಗಿ ಕೇರ್ಲೆಸ್ಸಾಗಿ ಕಿತ್ಬಿಟ್ರೆ ಅದಕ್ಕೆ ನೋವಾಗತ್ತೆ ಗುರು. ಹಾಂ, ಅದಕ್ಕೆ ಅದೆಲ್ಲ ನಾವು ಹುಷಾರು, ಲೇಟ್ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಹುಷಾರಾಗಿ ತೆಗಿಬೇಕು. ನಾನು ಏನು ಊಟ ಇದು ಮಾಡಿಲ್ಲ, ಇವಾಗ ಹೋಗಿ ಏನಾದರೂ ತಿನ್ನಬೇಕು, ಬಿಟ್ಬಿಡೋಣ ಅಂದ್ಬಿಟ್ಟು ಬಂದೆ.
ಸರಿ ಅಂದ್ಬಿಟ್ಟು ಬಿಟ್ಟೆ ನೋಡಿ. ಫಸ್ಟು ನಮ್ಮ ಫಸ್ಟ್ ನಮ್ಮ ಲುಟಿನಾನೇ ಬಂತು, ಖುಷಿಯಾಗಿ ಬಂತು ನೋಡಿ, ಫುಲ್ಲು ಖುಷಿಯಾಗಿ. ಎಷ್ಟು ಚೆನ್ನಾಗಿ ನೋಡ್ದೈತೆ ಆ ಸೈಡು ಈ ಸೈಡು, ಫುಲ್ಲು ಖುಷಿಯಾಗಿ ಬಂತು. ನನಗಂತೂ ನೋಡಿ ಫುಲ್ಲು ಖುಷಿನೇ ಆಗೋಯ್ತು. ಯಾಕಂದರೆ ನಮ್ಮ ಮನೆಗೆ first first and first guys ಬರ್ತಾ ಇರೋದು ಇದು. ಇದು ತಂದೆ ಇಲ್ಲ, ನಂಗೆ ತುಂಬ ಇಷ್ಟ ಇತ್ತು ಇದು ತರಬೇಕು ತರಬೇಕು ಅಂತ ಎರಡು ಮೂರು ವರ್ಷದಿಂದ. ಅದು ಇವಾಗ ಬಂತು, ತುಂಬ ಖುಷಿ ಆಯಿತು. ನೋಡಿ ಹೆಂಗೈತೆ ಪೇರು, ಚೆನ್ನಾಗಿದೆಯಾ ಗೈಸ್ ಲುಟಿನ ಪೇರು? ನಾನು ನಾನು ಪರ್ಲ್ ತೊಗೊಳಕ್ಕೆ ಹೋಗಿದ್ದು, ಕೊನೆಗಿದೆ ಇಷ್ಟ ಆಗಿತ್ತು ತೊಗೊಂಡೆ ಗೈಸ್. ಹೆಂಗಿದೆ, ಚೆನ್ನಾಗಿದೆಯಾ?
Guys.
ಅದರಲ್ಲಿ ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ ಏನೋ ಗೊತ್ತಿಲ್ಲ, ಅದಕ್ಕೆ ಫುಲ್ಲು ಕ್ಲೋಸಪ್ಪಲ್ಲಿ ಹಿಡ್ದಿದ್ದೀನಿ. ನೋಡಿ ಹೆಂಗೈತೆ ಗಾಯ್ಸ್ ಜುಟ್ಟು, ಸಖತ್ತಾಗೈತಲ್ಲ. ಸರಿ ಅಂದ್ಬಿಟ್ಟು ನಾ ಮತ್ತೆ ಅದೇ ಬಂದೆ ಗಾಯ್ಸ್ ಹೋಟ್ಲಿಗೆ. ನಾನು ನಿಮ್ಗೆ ಹೇಳ್ದಂಗೆ ಬಂದೆ ಗಾಯ್ಸ್. ನೋಡಿ ಇಡ್ಲಿ ಸಾಂಬಾರು ತೊಗೊಂಡಿದ್ರು ನಮ್ಮ ಬೈ, ಸುಮ್ಮನೆ ಒಂದು ಸ್ಯಾಂಪಲ್ಗೆ ಅಂದ್ಬಿಟ್ಟು ಒಂದು ಬೈಟ್ ತೊಗೊಂಡು ನಾವು ನಮ್ಮ ಡಿಶ್ ಕಡೆಗೆ ಬಂದೆ. ನಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಮಸಾಲೆ ದೋಸೆ ಗಾಯ್ಸ್. ನನಗೆ ಮಸಾಲೆ ದೋಸೆ ತುಂಬ ಫೇವ್ರೇಟು. ಆ್ಯಸ್ ಯೂಶ್ವಲ್ ನಾನು ತಿಂತಾನೆ ಇರ್ತೀನಿ ಆಲ್ಮೋಸ್ಟು. ಮಸಾಲೆ ದೋಸೆ ಇಷ್ಟ ನನಗೆ. ಇದು ಯಾವ ಹೋಟ್ಲುದು ಅಂತ ಕಮೆಂಟ್ ಮಾಡಿ ಗೈಸ್. ಪಕ್ಕ ಗೊತ್ತಿರತ್ತೆ ನಿಮಗೆ, ಅದು ಸಣ್ಣ ಸಣ್ಣ ಸೈಜ್ ನೋಡಿದ್ರೇ ಗೊತ್ತಾಗಿರತ್ತೆ ಎಷ್ಟೊಂದು ಜನಕ್ಕೆ. ಅದು ಫೇಮಸ್ಸು ಸ್ವಲ್ಪ ಹೋಟ್ಲು, ನೋಡಿ ಗೆಸ್ ಮಾಡಿ ಗೈಸ್. ಆಮೇಲೆ ಪೆಟ್ರೋಲ್ ಹಾಕ್ಸ್ಕೊಂಡು ಒಂದು ಸ್ವಲ್ಪ ಖಾಲಿಯಾಗಿತ್ತು ನಮ್ಮ ನಿಯೋನಿಗೆ. ಸರಿ ಅಂದ್ಬಿಟ್ಟು ಪೆಟ್ರೋಲ್ ಕೊಡಿಸ್ಬಿಟ್ಟು ಬಂದೆ ಗೈಸ್ ಮನೆಗೆ. ಈ ವ್ಲಾಗ್ ಇಷ್ಟೇ. ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.